ನಿಲ್ಲಿಸಿ.
ಅಮಾಯಕರ ಬಂಧನ ನಿಲ್ಲಿಸಿ.
ನಿಲ್ಲಿಸಿ, ನಿಲ್ಲಿಸಿ.
ನಿಲ್ಲಿಸಿ, ನಿಲ್ಲಿಸಿ.
ಮನೆ ಮನೆ ನುಗ್ಗುವುದನ್ನು ನಿಲ್ಲಿಸಿ.
ಮನೆ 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 ನುಗ್ಗುದು ನಿಲ್ಲಿಸಿ.
ಮನೆ ಮನೆ ನುಗ್ಗುವುದು ನಿಲ್ಲಿಸಿ.
ಮನೆ ಮನೆ ನುಗ್ಗುದು ನಿಲ್ಲಿಸಿ.
ಘಟನೆಗೆ ಕಾರಣ ಸಂಘಿಗಳು.
ಘಟನೆಗೆ ಕಾರಣ ಸಂಘಿಗಳು.
ಬಂಧನ ಮಾತ್ರ ಮುಸ್ಲಿಮರು.
ಬಂಧನ ಮಾತ್ರ ಮುಸ್ಲಿಮರು.
ಬಂಧನ ಮಾತ್ರ ಮುಸ್ಲಿಮರು.
ಮಾತ್ರ ಮುಸ್ಲಿಮರು.
ಅಯ್ಯಯ್ಯೋ ಅನ್ಯಾಯ.
ಅಯ್ಯಯ್ಯೋ ಅನ್ಯಾಯ.
ಕೊನೆಯಾಗಲೇಬೇಕು ತಾರತಮ್ಯ. ಸಂಘಿಗಳ ಅಟ್ಟಹಾಸ ಮಿತಿ ಮೀರುತ್ತಿದೆ. ಸರ್ಕಾರ ತಮಾಷೆ ನೋಡುತ್ತಿದೆ. ಸರ್ಕಾರ ತಮಾಷೆ ನೋಡುತ್ತಿದೆ. ದಕ್ಷಿಣ ಕನ್ನಡ ಪೊಲೀಸರನ್ನು ಸಂಘ ಪರಿವಾರ ಆಳುತ್ತಿದೆ. ಸಂಘ ಪರಿವಾರ ಆಳುತ್ತಿದೆ. ಶುಗರ್ ಕಾಯಿಲೆ ಮಹಿಳೆಯನ್ನು ಪೊಲೀಸ್ ಠಾಣೆಗೆ ಕರೆಸಿಕೊಂಡು ಅನ್ನ ನೀರು ಏನನ್ನು ಕೊಡದೆ ರಾತ್ರಿವರೆಗೆ ಕೂರಿಸಿಕೊಂಡರು. ರಾತ್ರಿವರೆಗೆ ಕೂರಿಸಿಕೊಂಡರು. ಮನುಷ್ಯತೆ ಇಲ್ಲದ ಪೊಲೀಸರೇ, ಯಾಕೆ ನಿಮಗೆ ಇಷ್ಟೊಂದು ದ್ವೇಷ? ಯಾಕೆ ನಿಮಗೆ ಇಷ್ಟೊಂದು ದ್ವೇಷ? ತಾಯಿಯ ಕಣ್ಣೀರ ಶಾಪವಿದೆ, ತಾರತಮ್ಯಕ್ಕೆ ಕಣಿಯೂ ಇದೆ. ಮುಸ್ಲಿಮರು ನೀಡಿದ ಓಟನ್ನು ಪಡೆದು ಅಧಿಕಾರಕ್ಕೇರಿ ಸ್ಪೀಕರ್ ಆದರು. ಇಷ್ಟೊಂದು ಅನ್ಯಾಯ ಕಣ್ಮುಂದೆ ನಡೆದರು ಕೈಲಾಗದಂತೆ ಕೂತಿಹರು. Shame, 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 shame. Speaker ಸಾಹೇಬ್ರಿಗೆ shame, shame.
Shame, shame.
Shame, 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 shame.
Shame, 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 shame.
Congress ಸರ್ಕಾರಕ್ಕೆ ಶೇಮ್, ಶೇಮ್.
ಕಾಂಗ್ರೆಸ್ ಸರ್ಕಾರಕ್ಕೆ ಶೇಮ್, ಶೇಮ್.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಯುಟಿ ಖಾದರ್ಗೆ ಧಿಕ್ಕಾರ.
ಯುಟಿ ಖಾದರ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸ್ಪೀಕರ್ ಖಾದರ್ಗೆ ಧಿಕ್ಕಾರ.
ಸ್ಪೀಕರ್ ಖಾದರ್ಗೆ ಧಿಕ್ಕಾರ.
Shame, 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 shame. Speaker ಖಾದರ್ಗೆ shame, shame. Shame, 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 shame.
Shame, shame, shame.
Congress ಸರ್ಕಾರಕ್ಕೆ ಶೇಮ್, ಶೇಮ್.
ಕಾಂಗ್ರೆಸ್ ಸರ್ಕಾರಕ್ಕೆ ಶೇಮ್, ಶೇಮ್.
ಬಂಧಿಸಿ, ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಸಂಘಿಗಳನ್ನು ಬಂಧಿಸಿ.
ಸಂಘಿಗಳನ್ನು ಬಂಧಿಸಿ.
ಬಂಧಿಸಿ,
ಬಂಧಿಸಿ ಬಂಧಿಸಿ.
ಅಪರಾಧಿಗಳನ್ನು ಬಂಧಿಸಿ.
ಅಪರಾಧಿಗಳನ್ನು ಬಂಧಿಸಿ.
ಪುಂಡಾಟಿಕೆ ಮೆರೆಯುವ ಸಂಘಿಗಳೇ,
ಪುಂಡಾಟಿಕೆ ಮೆರೆಯುವ ಸಂಘಿಗಳೇ,
ನಮ್ಮಯ ತಾಳ್ಮೆಯ ಕೆಣಕಿದಿರಿ,
ನಮ್ಮಯ ತಾಳ್ಮೆ ಕೆಣಕದಿರಿ,
ನಮ್ಮಯ ತಾಳ್ಮೆಯ ಕೆಣಕದಿರಿ.
ನಮ್ಮಯ ತಾಳ್ಮೆ ಕೆಣಕದಿರಿ.
ಎಚ್ಚರಿಕೆ ನಿಮಗೆ ಎಚ್ಚರಿಕೆ,
ಎಚ್ಚರಿಕೆ ನಿಮಗೆ ಎಚ್ಚರಿಕೆ,
ಮುಸ್ಲಿಂ ಸಮಾಜದ ಎಚ್ಚರಿಕೆ,
ಮುಸ್ಲಿಂ ಸಮಾಜದ ಎಚ್ಚರಿಕೆ.
ಮುಸ್ಲಿಂ ಸಮಾಜದ ಎಚ್ಚರಿಕೆ. ನಿಮ್ಮ ಲಾಠಿಗೆ ನಾವು ಹೆದರುವುದಿಲ್ಲ, ನಿಮ್ಮ ಬೂಟಿಗೆ ನಾವು ಬೆದರುವುದಿಲ್ಲ. ಕೇಸಿನ ಮೇಲೆ ಕೇಸನ್ನು ಜಡಿದರು, ಕೇಸಿನ ಮೇಲೆ ಕೇಸನ್ನು ಜಡಿದರು. ನಮ್ಮಯ ಹೋರಾಟ ನಿಲ್ಲಲ್ಲ, ನಮ್ಮಯ ಹೋರಾಟ ನಿಲ್ಲಲ್ಲ. ಘಟನೆಗೆ ಕಾರಣ ಸಂಘಿಗಳೆಂದು, ಘಟನೆಗೆ ಕಾರಣ ಸಂಘಿಗಳೆಂದು ಪೊಲೀಸರು ಬಂದು ಹೇಳಿದರೆಂದು, ಆದರೂ ಶಿಕ್ಷೆ ಮುಸ್ಲಿಮರಿಗೆ ಯಾಕೆ? ಕೇಸು ಬಂಧನ ಜೈಲೇಕೆ, ಕೇಸು ಬಂಧನ ಜೈಲೇಕೆ? ತಾಯಿಯ ರೋದನ ಕೇಳೋರಿಲ್ಲ, ಮಡದಿಯ ಸಾಕಿದ ನೋಡೋರಿಲ್ಲ, ಮಕ್ಕಳ ಕಣ್ಣೀರೊರೆಸೋರಿಲ್ಲ, ಅನ್ಯಾಯ ಕೇಳಿ ಮಿತಿಯೇ ಇಲ್ಲ, ಅನ್ಯಾಯ ಕೇಳಿ ಮಿತಿಯೇ ಇಲ್ಲ. ಸಂಘಿಯ ಬಂಧಿಸುವ ತಾಕತ್ತಿಲ್ಲದ ಪೊಲೀಸ್ ವ್ಯವಸ್ಥೆಗೆ ಅವಮಾನ, ಪೊಲೀಸ್ ವ್ಯವಸ್ಥೆಗೆ ಅವಮಾನ. ಸಂಘಿಯ ಮೆಚ್ಚಿಸುವ ಭರದಲ್ಲಿ ಮುಸ್ಲಿಮರ ಅನ್ಯಾಯ ವಂದನ.
ಮನುಷ್ಯತ್ವ ಇಲ್ಲದ ಓ ಪೊಲೀಸರೇ, ಯಾಕೆ ನಿಮಗೆ ಇಷ್ಟೊಂದು ದ್ವೇಷ?
ಯಾಕೆ ನಿಮಗೆ ಇಷ್ಟೊಂದು ದ್ವೇಷ?
ತಾಯಿಯ ಕಣ್ಣೀರ ಶಾಪವಿದೆ,
ತಾಯಿಯ ಕಣ್ಣೀರ ಶಾಪವಿದೆ,
ತಾರತಮ್ಯಕ್ಕೆ ಕೊನೆಯೂ ಇದೆ.
ತಾರತಮ್ಯಕ್ಕೆ ಕೊನೆಯೂ ಇದೆ.
ಮುಸ್ಲಿಮರು ನೀಡಿದ ಓಟನ್ನು ಪಡೆದು
ಮುಸ್ಲಿಮರು ನೀಡಿದ ಓಟನ್ನು ಪಡೆದು
ಅಧಿಕಾರಕ್ಕೇರಿ ಸ್ಪೀಕರ್ ಆದರು,
ಅಧಿಕಾರಕ್ಕೇರಿ ಸ್ಪೀಕರ್ ಆದರು,
ಇಷ್ಟೊಂದು ಅನ್ಯಾಯ ಕಣ್ಣು ಮುಂದೆ ನಡೆದರು,
ಇಷ್ಟೊಂದು ಅನ್ಯಾಯ ಕಣ್ಮುಂದೆ ನಡೆದರು,
ಕೈಲಾಗದವರಂತೆ ಕೂತಿಹರು.
ಕೈಲಾಗದಂತೆ ಕೂತಿಹರು.
Shame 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 shame.
Shame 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 shame.
Speaker ಸಾಹೇಬಿಗೆ shame shame
Speaker ಸಾಹೇಬರಿಗೆ shame shame
shame shame shame shame.
shame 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 shame.
Congress ಸರ್ಕಾರಕ್ಕೆ ಶೇಮ್ ಶೇಮ್.
ಕಾಂಗ್ರೆಸ್ ಸರ್ಕಾರಕ್ಕೆ ಶೇಮ್ ಶೇಮ್.
ಸಂಘ ಪರಿವಾರದ ರಣ ತೀರಿಸಲು
ಸಂಘ ಪರಿವಾರದ ರಣ ತೀರಿಸಲು
ಸುಮ್ಮನಿರುವರೇ ಶಾಸಕರು,
ಸುಮ್ಮನಿರುವರೇ ಇವರೇ ಶಾಸಕರು.
ಮತವನ್ನು ನೀಡಿದ ಮತದಾರರಿಗೆ
ಮತವನ್ನು ನೀಡಿದ ಮತದಾರರಿಗೆ
ನ್ಯಾಯ ಒದಗಿಸಿದ ಖಾದರರು,
ನ್ಯಾಯ ಒದಗಿಸದ ಖಾದರರು.
ಧಿಕ್ಕಾರ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಯುಟಿ ಖಾದರ್ಗೆ ಧಿಕ್ಕಾರ,
ಯುಟಿ ಖಾದರ್ಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಸ್ಪೀಕರ್ ಖಾದರ್ಗೆ ಧಿಕ್ಕಾರ,
ಸ್ಪೀಕರ್ ಖಾದರ್ಗೆ ಧಿಕ್ಕಾರ. ಪೊಲೀಸರು ನಿಮಗೆ ವೈರುಧ್ಯವೇಕೆ? ಮುಸ್ಲಿಮರ ವಿರುದ್ಧ ದ್ವೇಷವೇಕೆ? ಮುಸ್ಲಿಮರ ವಿರುದ್ಧ ದ್ವೇಷವೇಕೆ?
ನಮ್ಮ ಇಂದಿನ ಈ ಮನವಿಯನ್ನು ಸ್ವೀಕರಿಸಲಿಕ್ಕೆ ಇಲ್ಲಿ ಪೊಲೀಸ್ ಆಯುಕ್ತರು ಬಂದು ಮನವಿಯನ್ನು ಸ್ವೀಕರಿಸಬೇಕು ಅಂತ ನಾವು ಅಧಿಕಾರಿಗಳ ಹತ್ರ ಹೇಳಿದ್ದೆವು. ನಾವು ಅವರು ಬಂದು ಮನವಿಯನ್ನು ಸ್ವೀಕರಿಸದೆ ಇಲ್ಲಿಂದ ಪ್ರತಿಭಟನೆಯನ್ನು ಕೊನೆಗೊಳಿಸುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಅಧಿಕಾರಿಗಳಲ್ಲಿ ಹೇಳ್ತಾ ಇದ್ದೇನೆ. ಸಂಬಂಧಪಟ್ಟಂತಹ ಜವಾಬ್ದಾರಿ ಇರುವಂತಹ ಪೊಲೀಸ್ ಆಯುಕ್ತರು ಈ ಒಂದು ಘಟನೆ ಘಟನೆಯನ್ನು ನೇರವಾಗಿ ಪೊಲೀಸ್ ಆಯುಕ್ತರೇ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಪೊಲೀಸ್ ಆಯುಕ್ತರ ಆದೇಶ ಪ್ರಕಾರ ಆಗಿರ್ತದೆ ಇಲ್ಲಿ ಬೋಳಿಯಾರ್ನಲ್ಲಿ ಅಧಿಕಾರಿಗಳು ಅದೇ ರೀತಿ ಸಿಬ್ಬಂದಿಗಳು ದಾಳಿ ಮಾಡ್ತಾ ಇರುವಂತದ್ದು. ಆದ ಕಾರಣ ನಮಗೆ ಹೇಳಲಿಕ್ಕೆ ಇರುವಂತದ್ದು ಪೊಲೀಸ್ ಆಯುಕ್ತರಲ್ಲಿ ಅವರು ಬಂದು ಈ ಮನವಿಯನ್ನು ಸ್ವೀಕರಿಸಬೇಕು. ಸ್ವೀಕರಿಸದೆ ನಾವು ಇಲ್ಲಿಂದ ಕದಲುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಬರಲೇಬೇಕು, ಬರಲೇಬೇಕು, ಪೊಲೀಸ್ ಕಮಿಷನರ್ ಬರಲೇಬೇಕು,
ಪೊಲೀಸ್ ಕಮಿಷನರ್ ಬರಲೇಬೇಕು,
ಬರಲೇಬೇಕು, ಬರಲೇಬೇಕು,
ಬರಲೇಬೇಕು, ಬರಲೇಬೇಕು,
ಪೊಲೀಸ್ ಕಮಿಷನರ್ ಬರಲೇಬೇಕು,
ಪೊಲೀಸ್ ಕಮಿಷನರ್ ಬರಲೇಬೇಕು,
ಬರಲೇಬೇಕು, ಬರಲೇಬೇಕು,
ಬರಲೇಬೇಕು, ಬರಲೇಬೇಕು,
ಪೊಲೀಸ್ ಕಮಿಷನರ್ ಬರಲೇಬೇಕು.
ಪೊಲೀಸ್ ಕಮಿಷನರ್ ಬರಲೇಬೇಕು.
ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ,
ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ,
ಹೋರಾಟ ನಿಲ್ಲುವುದಿಲ್ಲ,
ಹೋರಾಟ ನಿಲ್ಲುವುದಿಲ್ಲ.
ಬರಲೇಬೇಕು, ಬರಲೇಬೇಕು,
ಬರಲೇಬೇಕು, ಬರಲೇಬೇಕು,
ಪೊಲೀಸ್ ಆಯುಕ್ತರು ಬರಲೇಬೇಕು,
ಪೊಲೀಸ್ ಆಯುಕ್ತರು ಬರಲೇಬೇಕು,
ಬರಲೇಬೇಕು, ಬರಲೇಬೇಕು,
ಬರಲೇಬೇಕು, ಬರಲೇಬೇಕು,
ಪೊಲೀಸ್ ಆಯುಕ್ತರು ಬರಲೇಬೇಕು,
ಪೊಲೀಸ್ ಆಯುಕ್ತರು ಬರಲೇಬೇಕು.
ಕದಲಲ್ಲ, ಕದಲಲ್ಲ, ಕಮಿಷನರ್ ಕದಲಲ್ಲ.
ಬಂಧಿಸಿ, ಬಂಧಿಸಿ,
ಬಂಧಿಸಿ, ಬಂಧಿಸಿ,
ಸಂಘಿಗಳನ್ನು ಬಂಧಿಸಿ, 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 ಅಪರಾಧಿಗಳನ್ನು ಬಂಧಿಸಿ, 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 ಅಪರಾಧಿಗಳನ್ನು ಬಂಧಿಸಿ. ಪುಂಡಾಟಿಕೆ ಮೆರೆಯುವ ಸಂಘಿಗಳೇ, ನಮ್ಮಯ ತಾಳ್ಮೆಯ ಕೆಣಕದಿರಿ,
ತಾಳ್ಮೆಯ ಕೆಣಕದಿರಿ,
ನಮ್ಮಯ ತಾಳ್ಮೆಯ ಕೆಣಕದಿರಿ.
ತಾಳ್ಮೆಯ ಕೆಣಕದಿರಿ.
ಎಚ್ಚರಿಕೆ ನಿಮಗೆ ಎಚ್ಚರಿಕೆ, ಎಚ್ಚರಿಕೆ ನಿಮಗೆ ಎಚ್ಚರಿಕೆ,
ಎಚ್ಚರಿಕೆ ನಿಮಗೆ ಎಚ್ಚರಿಕೆ.
ಮುಸ್ಲಿಂ ಸಮಾಜದ ಎಚ್ಚರಿಕೆ,
ಮುಸ್ಲಿಂ ಸಮಾಜದ ಎಚ್ಚರಿಕೆ,
ಮುಸ್ಲಿಂ ಸಮಾಜದ ಎಚ್ಚರಿಕೆ,
ಮುಸ್ಲಿಂ ಸಮಾಜದ ಎಚ್ಚರಿಕೆ.
ನಿಮ್ಮಯ ಲಾಠಿಗೆ ನಾವು ಹೆದರುವುದಿಲ್ಲ,
ನಿಮ್ಮಯ ಲಾಠಿಗೆ ನಾವು ಹೆದರುವುದಿಲ್ಲ,
ನಿಮ್ಮಯ ಬೂಟಿಗೆ ನಾವು ಬೆದರುವುದಿಲ್ಲ,
ನಿಮ್ಮಯ ಬೂಟಿಗೆ ಬೆದರುವುದಿಲ್ಲ.
ಕೇಸಿನ ಮೇಲೆ ಕೇಸನ್ನು ಜಡಿದರು,
ಕೇಸಿನ ಮೇಲೆ ಕೇಸನ್ನು ಜಡಿದರು,
ಕೇಸಿನ ಮೇಲೆ ಕೇಸನ್ನು ಜಡಿದರು.
ಕೇಸಿನ ಮೇಲೆ ಕೇಸನ್ನು ಜಡಿದರು.
ನಮ್ಮಯ ಹೋರಾಟ ನಿಲ್ಲಲ್ಲ,
ನಮ್ಮಯ ಹೋರಾಟ ನಿಲ್ಲಲ್ಲ,
ನಮ್ಮಯ ಹೋರಾಟ ನಿಲ್ಲಲ್ಲ,
ನಮ್ಮಯ ಹೋರಾಟ ನಿಲ್ಲಲ್ಲ.
ಘಟನೆಗೆ ಕಾರಣ ಸಂಘಿಗಳೆಂದು,
ಘಟನೆಗೆ ಕಾರಣ ಸಂಘಿಗಳನ್ನು,
ಘಟನೆಗೆ ಕಾರಣ ಸಂಘಿಗಳೆಂದು
ಘಟನೆಗೆ ಕಾರಣ ಸಂಘಿಗಳನ್ನು
ಪೊಲೀಸರೇ ಬಂದು ಹೇಳಿದರೆಂದು,
ಪೊಲೀಸರು ಬಂದು ಹೇಳಿದರೆಂದು,
ಆದರೂ ಶಿಕ್ಷೆ ಮುಸ್ಲಿಮರಿಗೇಕೆ?
ಆದರೂ ಶಿಕ್ಷೆ ಮುಸ್ಲಿಮರಿಗೇಕೆ?
ಕೇಸು ಬಂಧನ ಜೈಲೇಕೆ?
ಕೇಸು ಬಂಧನ ಜೈಲೇಕೆ?
ಕೇಸು ಬಂಧನ ಜೈಲೇಕೆ?
ಕೇಸು ಬಂಧನ ಜೈಲೇಕೆ?
ತಾಯಿಯ ರೋದನ ಕೇಳೋರಿಲ್ಲ,
ತಾಯಿಯ ರೋದನ ಕೇಳೋರಿಲ್ಲ,
ತಾಯಿಯ ರೋದನ ಕೇಳೋರಿಲ್ಲ,
ತಾಯಿಯ ರೋದನ ಕೇಳೋರಿಲ್ಲ,
ಮಡದಿಯ ಅಸಹಾಯಕತೆ ನೋಡೋರಿಲ್ಲ,
ಮಡದಿಯ ಅಸಹಾಯಕತೆ ನೋಡೋರಿಲ್ಲ,
ಮಡದಿಯ ಅಸಹಾಯಕತೆ ನೋಡೋರಿಲ್ಲ,
ಮಡದಿಯ ಅಸಹಾಯಕತೆ ನೋಡೋರಿಲ್ಲ,
ಮಕ್ಕಳ ಕಣ್ಣೀರು ಒರೆಸೋರಿಲ್ಲ,
ಮಕ್ಕಳ ಕಣ್ಣೀರು ಒರೆಸೋರಿಲ್ಲ,
ಮಕ್ಕಳ ಕಣ್ಣೀರು ಒರೆಸೋರಿಲ್ಲ.
ಮಕ್ಕಳ ಕಣ್ಣೀರು ಒರೆಸೋರಿಲ್ಲ.
ಅನ್ಯಾಯಕ್ಕಿಲ್ಲಿ ಮಿತಿಯೇ ಇಲ್ಲ,
ಅನ್ಯಾಯಕ್ಕೆ ಇಲ್ಲಿ ಮಿತಿಯೇ ಇಲ್ಲ,
ಅನ್ಯಾಯಕ್ಕಿಲ್ಲಿ ಮಿತಿಯೇ ಇಲ್ಲ.
ಅನ್ಯಾಯಕ್ಕೆ ಇಲ್ಲಿ ಮಿತಿಯೇ ಇಲ್ಲ.
ಸಂಘಿಯ ಬಂಧಿಸ ತಾಕತ್ತಿಲ್ಲದ,
ಸಂಘಿಯ ಬಂಧಿಸ ತಾಕತ್ತಿಲ್ಲದ,
ಸಂಘಿಯ ಬಂಧಿಸ ತಾಕತ್ತಿಲ್ಲದ
ಸಂಘಿಯ ಬಂಧಿಸ ತಾಕತ್ತಿಲ್ಲದ
ಪೊಲೀಸ್ ವ್ಯವಸ್ಥೆಗೆ ಅವಮಾನ,
ಪೊಲೀಸ್ ವ್ಯವಸ್ಥೆಗೆ ಅವಮಾನ,
ಪೊಲೀಸ್ ವ್ಯವಸ್ಥೆಗೆ ಅವಮಾನ.
ಪೊಲೀಸ್ ವ್ಯವಸ್ಥೆಗೆ ಅವಮಾನ.
ಸಂಘಿಯ ಮೆಚ್ಚಿಸಬರದಲ್ಲಿ,
ಸಂಘಿಯ ಮೆಚ್ಚಿಸ ಬರದಲ್ಲೇ,
ಸಂಘಿಯ ಮೆಚ್ಚಿಸಬರದಲ್ಲಿ
ಸಂಘಿಯ ಮೆಚ್ಚಿಸ ಬರದಲ್ಲೇ
ಮುಸ್ಲಿಮರ ಅನ್ಯಾಯದ ಬಂಧನ,
ಮುಸ್ಲಿಮರ ಅನ್ಯಾಯದ ಬಂಧನ,
ಮುಸ್ಲಿಮರ ಅನ್ಯಾಯದ ಬಂಧನ.
ಮುಸ್ಲಿಮರ ಅನ್ಯಾಯದ ಬಂಧನ.
ಪೊಲೀಸರ ನಿಮಗೆ ವೈರತ್ವ ಬೇಕೆ?
ಪೊಲೀಸರು ನಿಮಗೆ ವೈರುಧ್ಯವೇಕೆ?
ಮುಸ್ಲಿಮರ ವಿರುದ್ಧ ದ್ವೇಷವೇಕೆ?
ಮುಸ್ಲಿಮರ ವಿರುದ್ಧ ದ್ವೇಷವೇಕೆ?
ಮುಸ್ಲಿಮರ ವಿರುದ್ಧ ದ್ವೇಷವೇಕೆ?
ಮುಸ್ಲಿಮರ ವಿರುದ್ಧ ದ್ವೇಷವೇಕೆ?
ಮನೆ ಮನೆ ನುಗ್ಗಿ ಬಂಧನ ಮಾಡಲು,
ಮನ ಮನ ನುಗ್ಗಿ ಬಂಧನ ಮಾಡಲು
ಮುಸ್ಲಿಮರು ನಿಮ್ಮ ಶತ್ರುಗಳೇ,
ಮುಸ್ಲಿಮರು ನಿಮ್ಮ ಶತ್ರುಗಳೇ,
ಮುಸ್ಲಿಮರು ನಿಮ್ಮ ಶತ್ರುಗಳೇ,
ಮುಸ್ಲಿಮರು ನಿಮ್ಮ ಶತ್ರುಗಳೇ.
ಓ mister U T Khader,
O mister U T Khader,
O mister U T Khader,
O mister U T Khader,
ಕದರೇ ಇಲ್ಲದ ಶಾಸಕರೇ,
ಕದರೇ ಇಲ್ಲದ ಶಾಸಕರೇ,
ಕದರೇ ಇಲ್ಲದ ಶಾಸಕರೇ,
ಕದರೇ ಇಲ್ಲದ ಶಾಸಕರೇ,
ತಲೆ ಎತ್ತಿಯಾದರೂ ಒಮ್ಮೆ ನೋಡಿ,
ತಲೆ ಎತ್ತಿಯಾದರೂ ಒಮ್ಮೆ ನೋಡಿ.
ನ್ಯಾಯದ ಪರವಾಗಿ ಮಾತಾಡಿ,
ನ್ಯಾಯದ ಪರವಾಗಿ ಮಾತಾಡಿ,
ನ್ಯಾಯದ ಪರವಾಗಿ ಮಾತಾಡಿ.
ನ್ಯಾಯದ ಪರವಾಗಿ ಮಾತಾಡಿ.
ಸಂಘಿಗಳನ್ನು ಬಂಧಿಸದಂತೆ,
ಸಂಘಿಗಳನ್ನು ಬಂಧಿಸದಂತೆ,
ಸಂಘಿಗಳನ್ನು ಬಂಧಿಸದಂತೆ,
ಸಂಘಿಗಳನ್ನು ಬಂಧಿಸದಂತೆ,
ತಡೆದವರು ಯಾರು ನೋಡಿರಂತೆ,
ತಡೆದವರು ಯಾರು ನೋಡಿರಂತೆ,
ಸಂಘಿಗಳೊಂದೇ ಡೀಲಂತೆ,
ಸಂಘಿಗಳೊಂದಿಗೆ ಡೀಲಂತೆ,
ಸಂಘಿಗಳೊಂದಿಗೆ ಡೀಲಂತೆ,
ಸಂಘಿಗಳೊಂದಿಗೆ
ಹೇಳೋರು ಕೇಳೋರು ಇಲ್ವಂತೆ,
ಹೇಳೋರು ಕೇಳೋರು ಇಲ್ವಂತೆ,
ಹೇಳೋರು ಕೇಳೋರು ಇಲ್ವಂತೆ.
ಹೇಳೋರು ಕೇಳೋರು ಇಲ್ವಂತೆ.
ಮಹಿಳೆಯರಿರುವ ಮನೆ ಮನೆಗೆಲ್ಲ
ಮಹಿಳೆಯರಿರುವ ಮನೆ ಮನೆಗೆಲ್ಲ
ನುಗ್ಗುವ ಚಾಳಿ ಒಳ್ಳೆಯದಲ್ಲ,
ನುಗ್ಗುವ ಚಾಳಿ ಒಳ್ಳೆಯದಲ್ಲ,
ನುಗ್ಗುವ ಚಾಳಿ ಒಳ್ಳೆಯದಲ್ಲ.
ನುಗ್ಗುವ ಚಾಳಿ ಒಳ್ಳೆಯದಲ್ಲ.
ಸಂಘಿಗಳ ಮೇಲೆ ಕೇಸಾಗಿದ್ದರು
ಸಂಘಿಗಳ ಮೇಲೆ ಕೇಸಾಗಿದ್ದರು
ಮುಟ್ಟುವ ಧೈರ್ಯ ನಿಮಗಿಲ್ವೋ,
ಮುಟ್ಟುವ ಧೈರ್ಯ ನಿಮಗಿಲ್ವಾ,
ಮುಟ್ಟುವ ಧೈರ್ಯ ನಿಮಗಿಲ್ವೋ?
ಮುಟ್ಟುವ ಧೈರ್ಯ ನಿಮಗಿಲ್ವಾ?
ನಿಲ್ಲಿಸಿ ನಿಲ್ಲಿಸಿ,
ನಿಲ್ಲಿಸಿ ನಿಲ್ಲಿಸಿ,
ಅಮಾಯಕರ ಬಂಧನ ನಿಲ್ಲಿಸಿ,
ಅಮಾಯಕರ ಬಂಧನ ನಿಲ್ಲಿಸಿ,
ನಿಲ್ಲಿಸಿ ನಿಲ್ಲಿಸಿ,
ನಿಲ್ಲಿಸಿ ನಿಲ್ಲಿಸಿ,
ಮನೆ ಮನೆ ನುಗ್ಗುದು ನಿಲ್ಲಿಸಿ,
ಮನೆ ಮನೆ ನುಗ್ಗುದು ನಿಲ್ಲಿಸಿ,
ಮನೆ ಮನೆ ನುಗ್ಗುದು ನಿಲ್ಲಿಸಿ.
ಮನೆ ಮನೆ ನುಗ್ಗುದು ನಿಲ್ಲಿಸಿ.
ಘಟನೆಗೆ ಕಾರಣ ಸಂಘಿಗಳು,
ಘಟನೆಗೆ ಕಾರಣ ಸಂಘಿಗಳು,
ಬಂಧನ ಮಾತ್ರ ಮುಸ್ಲಿಮರದ್ದು.
ಬಂಧನ ಮಾತ್ರ ಮುಸ್ಲಿಮರದ್ದು.
ಘಟನೆಗೆ ಕಾರಣ ಸಂಘಿಗಳು,
ಘಟನೆಗೆ ಕಾರಣ ಸಂಘಿಗಳು,
ಬಂಧನ ಮಾತ್ರ ಮುಸ್ಲಿಮರದ್ದು. ಅಯ್ಯಯ್ಯೋ ಅಯ್ಯಯ್ಯೋ
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅನ್ಯಾಯ ಅನ್ಯಾಯ.
ಕೊನೆಯಾಗಲೇಬೇಕು ತಾರತಮ್ಯ,
ಕೊನೆಯಾಗಲೇಬೇಕು ತಾರತಮ್ಯ,
ಕೊನೆಯಾಗಲೇಬೇಕು ತಾರತಮ್ಯ.
ಕೊನೆಯಾಗಲೇಬೇಕು ತಾರತಮ್ಯ.
ಸಂಘಿಗಳ ಅಟ್ಟಹಾಸ ಮಿತಿ ಮೀರುತ್ತಿದೆ,
ಸಂಘಿಗಳ ಅಟ್ಟಹಾಸ ಮೀರುತ್ತಿದೆ,
ಸರ್ಕಾರ ತಮಾಷೆ ನೋಡುತ್ತಿದೆ,
ಸರ್ಕಾರ ತಮಾಷೆ ನೋಡುತ್ತಿದೆ,
ಸರ್ಕಾರ ತಮಾಷೆ ನೋಡುತ್ತಿದೆ.
ಸರ್ಕಾರ ತಮಾಷೆ ನೋಡುತ್ತಿದೆ.
ದಕ್ಷಿಣ ಕನ್ನಡ ಪೊಲೀಸರನ್ನು
ದಕ್ಷಿಣ ಕನ್ನಡ ಪೊಲೀಸರನ್ನು
ಸಂಘ ಪರಿವಾರ ಆಳುತ್ತಿದೆ,
ಸಂಘ ಪರಿವಾರ ಆಳುತ್ತಿದೆ,
ಸಂಘ ಪರಿವಾರ ಆಳುತ್ತಿದೆ.
ಸಂಘ ಪರಿವಾರ ಆಳುತ್ತಿದೆ.
ಶುಗರ್ ಕಾಯಿಲೆಯ ಮಹಿಳೆಯನ್ನು
ಶುಗರ್ ಕಾಯಿಲೆ ಮಹಿಳೆಯನ್ನು
ಪೊಲೀಸ್ ಠಾಣೆಗೆ ಕರೆಸಿಕೊಂಡು
ಪೊಲೀಸ್ ಠಾಣೆಗೆ ಕರೆಸಿಕೊಂಡು
ಅನ್ನ ನೀರು ಏನನ್ನು ಕೊಡದೆ,
ಅನ್ನ ನೀರು ಏನನ್ನು ಕೊಡದೆ,
ಅನ್ನ ನೀರು ಏನನ್ನು ಕೊಡದೆ,
ಅನ್ನ ನೀರು ಏನನ್ನು ಕೊಡದೆ,
ರಾತ್ರಿಯವರೆಗೆ ಕೂರಿಸಿಕೊಂಡು,
ರಾತ್ರಿಯವರೆಗೆ ಕೂರಿಸಿಕೊಂಡು,
ರಾತ್ರಿಯವರೆಗೆ ಕೂರಿಸಿಕೊಂಡರು.
ರಾತ್ರಿಯವರೆಗೆ ಕೂರಿಸಿಕೊಂಡು.
ಮನುಷ್ಯತ ಇಲ್ಲದವ ಪೊಲೀಸರೇ,
ಮನುಷ್ಯತ ಇಲ್ಲದವೋ ಪೊಲೀಸರೇ,
ಯಾಕೆ ನಿಮಗೆ ಇಷ್ಟೊಂದು ದ್ವೇಷ?
ಯಾಕೆ ನಿಮಗೆ ಇಷ್ಟೊಂದು ದ್ವೇಷ?
ತಾಯಿಯ ಕಣ್ಣೀರ ಶಾಪವಿದೆ,
ತಾಯಿಯ ಕಣ್ಣೀರ ಶಾಪವಿದೆ,
ತಾರತಮ್ಯಕ್ಕೆ ಕೊನೆಯೂ ಇದೆ,
ತಾರತಮ್ಯಕ್ಕೆ ಕೊನೆಯೂ ಇದೆ.
ತಾಯಿಯ ಕಣ್ಣೀರ ಶಾಪವಿದೆ,
ತಾಯಿಯ ಕಣ್ಣೀರ ಶಾಪವಿದೆ,
ತಾರತಮ್ಯಕ್ಕೆ ಕೊನೆಯೂ ಇದೆ,
ತಾರತಮ್ಯಕ್ಕೆ ಕೊನೆಯೂ ಇದೆ.
ಮುಸ್ಲಿಮರು ನೀಡಿದ ಓಟನ್ನು ಪಡೆದು,
ಮುಸ್ಲಿಮರು ನೀಡಿದ ಓಟನ್ನು ಪಡೆದು,
ಮುಸ್ಲಿಮರು ನೀಡಿದ ಓಟನ್ನು ಪಡೆದು
ಮುಸ್ಲಿಮರು ನೀಡಿದ ಓಟನ್ನು ಪಡೆದು
ಅಧಿಕಾರಕ್ಕೇರಿ ಸ್ಪೀಕರ್ ಆದರು,
ಅಧಿಕಾರಕ್ಕೇರಿ ಸ್ಪೀಕರ್ ಆದರು,
ಅಧಿಕಾರಕ್ಕೇರಿ ಸ್ಪೀಕರ್ ಆದರು,
ಅಧಿಕಾರಕ್ಕೇರಿ ಸ್ಪೀಕರ್ ಆದರು.
ಇಷ್ಟೊಂದು ಅನ್ಯಾಯ ಕಣ್ಮುಂದೆ ನಡೆದರು,
ಇಷ್ಟೊಂದು ಅನ್ಯಾಯ ಕಣ್ಮುಂದೆ ನಡೆದರು,
ಕೈಲಾಗದವರಂತೆ ಕೂತಿಹರು,
ಕೈಲಾದಗನವರಂತೆ ಕೂತಿದರು.
ಇಷ್ಟೊಂದು ಅನ್ಯಾಯ ಕಣ್ಮುಂದೆ ನಡೆದರು, ಕೈಲಾಗದವರಂತೆ ಕೂತಿಹರು. Shame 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 shame
Shame shame shame shame
shame shame shame shame
shame shame shame shame.
Speaker ಸಾಹೇಬ್ರಿಗೆ ಶೇಮ್ ಶೇಮ್,
ಸ್ಪೀಕರ್ ಸಾಹೇಬ್ಗೆ ಶೇಮ್ ಶೇಮ್,
ಸ್ಪೀಕರ್ ಸಾಹೇಬ್ರಿಗೆ shame shame,
speaker ಸಾಹೇಬ್ಗೆ shame shame
shame shame shame shame
shame shame shame shame.
Congress ಸರ್ಕಾರಕ್ಕೆ shame shame,
Congress ಸರ್ಕಾರಕ್ಕೆ shame shame
shame shame shame shame
shame shame shame shame.
Congress ಸರ್ಕಾರಕ್ಕೆ ಶೇಮ್ ಶೇಮ್,
ಕಾಂಗ್ರೆಸ್ ಸರ್ಕಾರಕ್ಕೆ ಶೇಮ್ ಶೇಮ್.
ಸಂಘ ಪರಿವಾರದ ಋಣ ತೀರಿಸಲು,
ಸಂಘ ಪರಿವಾರದ ಋಣ ತೀರಿಸಲು
ಸುಮ್ಮನಿರುವ ಶಾಸಕರು,
ಸುಮ್ಮನಿರುವ ಶಾಸಕರು,
ಮತದಾನ ನೀಡಿದ ಮತದಾರರಿಗೆ,
ಮತದಾನ ನೀಡಿದ ಮತದಾರರಿಗೆ
ನ್ಯಾಯ ಒದಗಿಸಿದ ಶಾಸಕರು,
ನ್ಯಾಯ ಒದಗಿಸದ ಶಾಸಕರು,
ನ್ಯಾಯ ಒದಗಿಸದ ಶಾಸಕರು,
ನ್ಯಾಯ ಒದಗಿಸದ ಶಾಸಕರು.
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಯುಟಿ ಖಾದರ್ಗೆ ಧಿಕ್ಕಾರ,
ಯುಟಿ ಖಾದರ್ಗೆ ಧಿಕ್ಕಾರ.
ಯುಟಿ ಖಾದರ್ಗೆ.
ಬಂಧಿಸಿ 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 ಅಪರಾಧಿಗಳನ್ನು ಬಂಧಿಸಿ. ಪುಂಡಾಟಿಕೆ ಮೆರೆಯುವ ಸಂಘಿಗಳೇ, ಪುಂಡಾಟಿಕೆ ಮೆರೆಯುವ ಸಂಘಿಗಳೇ, ನಮ್ಮಯ ತಾಳ್ಮೆಯ ಕೆಣಕದಿರಿ, ನಮ್ಮಯ ತಾಳ್ಮೆಯ ಕೆಣಕದಿರಿ. ಎಚ್ಚರಿಕೆ ನಿಮಗಿದು ಎಚ್ಚರಿಕೆ, ಎಚ್ಚರಿಕೆ.
ಸಂಘಿಗಳನ್ನು ಬಂಧಿಸಿ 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 ಅಪರಾಧಿಗಳನ್ನು ಬಂಧಿಸಿ. ಪುಂಡಾಟಿಕೆ ಮೆರೆಯುವ ಸಂಘಿಗಳೇ, ನಮ್ಮಯ ತಾಳ್ಮೆಯ ಕೆಣಕದಿರಿ. ಎಚ್ಚರಿಕೆ ನಿಮಗೆ ಎಚ್ಚರಿಕೆ, ಮುಸ್ಲಿಂ ಸಮಾಜದ ಎಚ್ಚರಿಕೆ. ನಿಮ್ಮಯ ಲಾಠಿಗೆ ನಾವು ಹೆದರುವುದಿಲ್ಲ, ನಿಮ್ಮಯ ಬೂಟಿಗೆ ನಾವು ಬೆದರುವುದಿಲ್ಲ. ಕೇಸಿನ ಮೇಲೆ ಕೇಸನ್ನು ಜಡಿದರು ವ್ಯವಸ್ಥೆಗೆ ಅವಮಾನ. ಸಂಘಿಯ ಮೆಚ್ಚಿಸುವ ಭರದಲ್ಲಿ ಮುಸ್ಲಿಮರ ಅನ್ಯಾಯದ ಬಂಧನ. ಪೊಲೀಸರು ನಿಮಗೆ ವೈರಿತ್ವವೇಕೆ? ಮುಸ್ಲಿಮರ ವಿರುದ್ಧ ದ್ವೇಷವೇಕೆ? ಮನೆ ಮನೆ ನುಗ್ಗಿ ಬಂಧನ ಮಾಡಲು ಮುಸ್ಲಿಮರು ನಿಮ್ಮ ಶತ್ರುಗಳೇ. ಓ ಮಿಸ್ಟರ್ ಯುಟಿ ಖಾದರ್, ಕದರೇ ಇಲ್ಲದ ಶಾಸಕರೇ, ತಲೆ ಎತ್ತಿಯಾದರೂ ಒಮ್ಮೆ ನೋಡಿ, ನ್ಯಾಯದ ಪರವಾಗಿ ಮಾತಾಡಿ. ಸಂಘಿಗಳನ್ನು ಬಂಧಿಸದಂತೆ ತಡೆದವರು ಯಾರು ನೋಡಿದರಂತೆ, ಸಂಘಿಗಳೊಂದಿಗೆ ಡೀಲಂತೆ, ಹೇಳೋರು ಕೇಳೋರು ಇಲ್ವಂತೆ. ಮಹಿಳೆಯರಿರುವ ಮನೆ ಮನೆಗೆಲ್ಲ ನುಗ್ಗುವ ಚಾಳಿ ಒಳ್ಳೆಯದಲ್ಲ. Shame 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 U T Khader shame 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 U T Khader shame shame. ಸಂಘಿಗಳ ಮೇಲೆ ಕೇಸ್ ಹಾಕಿದ್ದರು ಮುಟ್ಟುವ ಧೈರ್ಯ ನಿಮಗಿಲ್ಲ. ನಿಲ್ಲಿಸಿ ನಿಲ್ಲಿಸಿ, ಅಮಾಯಕರ ಬಂಧನ ನಿಲ್ಲಿಸಿ. ನಿಲ್ಲಿಸಿ ನಿಲ್ಲಿಸಿ, ಮನೆ ಮನೆ ನುಗ್ಗುವುದು ನಿಲ್ಲಿಸಿ. ಅನ್ಯಾಯ ಕೊನೆಯಾಗಲೇಬೇಕು ತಾರತಮ್ಯ, ಕೊನೆಯಾಗಲೇಬೇಕು ತಾರತಮ್ಯ. ಸಂಘಿಗಳ ಅಟ್ಟಹಾಸ ಮಿತಿ ಮೀರುತ್ತಿದೆ, ಸರ್ಕಾರ ತಮಾಷೆ ನೋಡುತ್ತಿದೆ.
ದಕ್ಷಿಣ ಕನ್ನಡ ಪೊಲೀಸರನ್ನು ಸಂಘ ಪರಿವಾರ ಆಳುತ್ತಿದೆ. ಶುಗರ್ ಕಾಯಿಲೆಯ ಮಹಿಳೆಯರನ್ನು ಪೊಲೀಸ್ ಠಾಣೆಗೆ ಕರೆಯಿಸಿಕೊಂಡು ತಾರತಮ್ಯಕ್ಕೆ ಕೊನೆಯೂ ಇದೆ. ಮುಸ್ಲಿಮರು ನೀಡಿದ ಓಟನ್ನು ಪಡೆದು ಅಧಿಕಾರಕ್ಕೇರಿ ಸ್ಪೀಕರ್ ಆದರು. ಇಷ್ಟೊಂದು ಅನ್ಯಾಯ ಕಣ್ಮುಂದೆ ನಡೆದರು ಕೈಲಾಗದಂತೆ ನಿಮ್ಮಯ ಬೂಟಿಗೆ ಬೆದರುವುದಿಲ್ಲ. ಕೇಸಿನ ಮೇಲೆ ಕೇಸು ಜಡಿದರು ನಮ್ಮ ಹೋರಾಟ ನಿಲ್ಲಲ್ಲ. ಬಂಧಿಸಿ ಬಂಧಿಸಿ ಸಂಘಿಗಳನ್ನು ಬಂಧಿಸಿ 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 ಅಪರಾಧಿಗಳನ್ನು ಬಂಧಿಸಿ. ರಾತ್ರಿಯವರೆಗೂ ಕೂರಿಸಿಕೊಂಡರು. ಮನುಷ್ಯತ್ವ ಇಲ್ಲದ ಪೊಲೀಸರೇ, ಮುಸ್ಲಿಮರು ನೀಡಿದ ಓಟನ್ನು ಪಡೆದು ಸರ್ಕಾರಕ್ಕೆ shame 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 shame. Congress ಸರ್ಕಾರಕ್ಕೆ ಶೇಮ್ ಶೇಮ್. ಸಂಘ ಪರಿವಾರದ ಋಣವನ್ನು ತೀರಿಸಲು ಸುಮ್ಮನಿರುವರೇ ಶಾಸಕರು? ಮತವನ್ನು
ದಯವಿಟ್ಟು ಯಾರು ಮಾತಾಡಬಾರ್ದು. ಸ್ವಲ್ಪ ಈ ಕಡೆ ಬನ್ನಿ, ಸ್ವಲ್ಪ ಎದುರಿನಿಂದ ಸೈಡ್ ಹೋಗಿ, ಸ್ವಲ್ಪ ಬ್ಯಾಕ್ ಹೋಗಿ, ಬ್ಯಾಕ್ ಹೋಗಿ, ಬ್ಯಾಕ್ ಹೋಗಿ, ಸ್ವಲ್ಪ ಬ್ಯಾಕ್ ಹೋಗಿ. ನಮ್ಮ ನಮ್ಮ ಇಂದಿನ ಈ ಒಂದು ಕೊಣಾಜೆ ಚಲೋ ಪ್ರತಿಭಟನೆಯ ಪ್ರತಿಭಟನೆಯ ಈ ಒಂದು ನಮ್ಮ ಬೇಡಿಕೆ ಇದೆ. ಈ ಬೇಡಿಕೆಯನ್ನು ಸ್ವೀಕರಿಸಲಿಕ್ಕೆ ಮಾನ್ಯ ಮಂಗಳೂರು ನಗರ ಆಯುಕ್ತರಲ್ಲಿ ನಾವು ಬರಬೇಕು ಅಂತ ಕೇಳಿಕೊಂಡಿದ್ದೇವೆ. ಆದ್ರೆ ಈಗೇನಾಗಿದೆ ಅಂತ ಹೇಳಿದ್ರೆ, ಜಿಲ್ಲಾ ಉಪಮುಖ್ಯಮಂತ್ರಿಗಳು ಮಂಗಳೂರು ಪ್ರವಾಸದಲ್ಲಿರುವಂತಹ ಕಾರಣದಿಂದ ಅವರಿಗೆ ಮತ್ತು ಉಪ ಆಯುಕ್ತರಿಗೆ ಬರಲಿಕ್ಕೆ ಅನಾನುಕೂಲ ಆಗಿದೆ. ಆದ ಕಾರಣ ಅವರ ಪ್ರತಿನಿಧಿಯಾಗಿ ಆ, ಮಂಗಳೂರು ದಕ್ಷಿಣ ಸಹಾಯಕ ಪೊಲೀಸ್ ಆಯುಕ್ತರಾದಂತಹ ಶ್ರೀಮತಿ ಧನ್ಯಾ ಮೇಡಮ್ ರವರು ನಮ್ಮ ಈ ಮನವಿಯನ್ನು ಸ್ವೀಕರಿಸಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ನಾನು ಬಹಳ ಗೌರವದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮೇಡಮ್, ನಾವು ಕಮಿಷನರ್ ಮೂಲಕ ಮನವಿ, ದಯವಿಟ್ಟು ಯಾರು ಬೊಬ್ಬೆ ಹಾಕಬಾರ್ದು. ಮಾನ್ಯ ಕಮಿಷನರ್ ಅವರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಆ ಮನವಿಯನ್ನು ಓದ್ತೇನೆ. ದಯವಿಟ್ಟು ತಮ್ಮ ಕ್ಷೇತ್ರದಲ್ಲಿ ನಡೆದಂತಹ, ತಮ್ಮ ವ್ಯಾಪ್ತಿಯಲ್ಲಿ ನಡೆದಂತಹ ಒಂದು ಘಟನೆ ತಾವು ಅದರ ಮನವರಿಕೆ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಇದನ್ನು ಈ ಒಂದು ದಾಳಿಯನ್ನು ಮಾಡ್ತಾ ಇದ್ದೀರಿ, ಅದನ್ನು ಕೊನೆಗೊಳಿಸಬೇಕು ಅಂತ ನಾವು ಈ ಮೂಲಕ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಅದೇ ರೀತಿ ಇಲ್ಲಿ ಇದಕ್ಕೆ ಕಾರಣಕರ್ತರಾದಂತಹ ಸಂಘ ಪರಿವಾರದ ಕೆಲವು ನಾಯಕರಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಅವರನ್ನು ಕೂಡ ಕೂಡಲೇ ಬಂಧನ ಮಾಡಬೇಕು. ನಾನು ಇದನ್ನು ಎಲ್ಲರ ಸಮ್ಮುಖದಲ್ಲಿ ಓದ್ತೇನೆ. ಮಾನ್ಯ ಮಾನ್ಯ ಪೊಲೀಸ್ ಆಯುಕ್ತರು ಮಾನ್ಯ ಪೊಲೀಸ್ ಆಯುಕ್ತರು ಮಂಗಳೂರು ನಗರ. ವಿಷಯ: ಬೋಳಿಯಾರ್ ಘಟನೆ ಹೆಸರಿನಲ್ಲಿ ಮುಸ್ಲಿಂ ಯುವಕರ ಬಂಧನ ನಿಲ್ಲಿಸಬೇಕು ಮತ್ತು ಘಟನೆಗೆ ಮೂಲ ಕಾರಣಕರ್ತರಾದ ಬಿಜೆಪಿ ಸಂಘ ಪರಿವಾರದ ವ್ಯಕ್ತಿಗಳನ್ನು ಕಠಿಣ ಕಾನೂನಿನಡಿಯಲ್ಲಿ ಬಂಧಿಸಬೇಕು ಎಂದು ಒತ್ತಾಯಿಸಿ ಮನವಿ. ದಿನಾಂಕ ಒಂಬತ್ತು ಆರು ಇಪ್ಪತ್ನಾಲ್ಕರಂದು. ಓಕೆ, ಈ ವಿಚಾರವನ್ನು ನಾವು ಮನವಿಯಲ್ಲಿ ಮಾನ್ಯ ಸಹಾಯಕ ಆಯುಕ್ತರಿಗೆ ಸಲ್ಲಿಸಿದ್ದೇವೆ, ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಈ ಮನವಿಯ ಸಹಪ್ರತಿಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ, ಮಾನ್ಯ ಗೃಹ ಸಚಿವರು ಕರ್ನಾಟಕ ಸರ್ಕಾರ, ಮಾನ್ಯ ಅಧ್ಯಕ್ಷರು ರಾಜ್ಯ ಮಾನವ ಹಕ್ಕುಗಳ ಆಯೋಗ, ಮಾನ್ಯ ಅಧ್ಯಕ್ಷರು ರಾಜ್ಯ ಅಲ್ಪಸಂಖ್ಯಾತ ಆಯೋಗ, ಮಾನ್ಯ ಅಧ್ಯಕ್ಷರು ರಾಜ್ಯ ಮಹಿಳಾ ಆಯೋಗ, ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು, ಮಾನ್ಯ ಆಯುಕ್ತರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಇವರಿಗೂ ಕೂಡ ನಾವು ಇದರ ಸಹಪ್ರತಿಗಳನ್ನು ಸಲ್ಲಿಸಲಿಕ್ಕಿದ್ದೇವೆ.
ಇರುವಾಗ ಎಲ್ಲರೂ ಕೂಡ ಅದಕ್ಕೆ ಸಹಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಧನ್ಯವಾದ ಹೇಳುತ್ತಾ ಎಲ್ಲರೂ ಶಾಂತಿ ರೀತಿಯಲ್ಲಿ ಈ ಒಂದು ಶಾಂತಿ ರೀತಿಯಲ್ಲಿ ತಮ್ಮ ತಮ್ಮ ಮನೆಗಳಿಗೆ ಸೇರ್ಬೇಕಂತ ಕೇಳ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಪ್ರತಿಭಟನೆ ಆಗಮಿಸಿದಂತಹ ಎಲ್ಲ ನಾಯಕರಿಗೂ, ಮಾಧ್ಯಮ ಮಿತ್ರರಿಗೂ, ಪೊಲೀಸ್ ಸಿಬ್ಬಂದಿಗಳಿಗೂ ಒಂದೇ ಒಂದೇ ವಾಕ್ಯದಲ್ಲಿ ಧನ್ಯವಾದಗಳು ಅಂತ ಹೇಳುತ್ತಾ ಈ ಒಂದು ಪ್ರತಿಭಟನೆಗೆ ಪೂರ್ಣಗೊಳಿಸ್ತಾ ಇದ್ದೇನೆ. ಮಧ್ಯದಲ್ಲಿ ಯಾವುದೇ.